टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಗೋವುಗಳ ಮೇಲಿನ ಹಲ್ಲೆ ಕುರಿತಂತೆ ಸದನದಲ್ಲಿ ಗದ್ದಲ ಉಂಟಾಗಿದೆ. ಗೋವಿನ ಕುರಿತಂತೆ ಸರ್ಕಾರದ ವಿರುದ್ಧ ಸಲಗರ್ ಕಿಡಿಕಾರಿದ್ದಾರೆ. ಗೋವು ಸರ್ಕಾರಕ್ಕೆ ಹಾಲು ಕೊಟ್ಟಿದೆ, ಆದರೆ ಸರ್ಕಾರ ಗೋವಿಗೆ ವಿಷ ಕೊಟ್ಟಿದೆ. ಹಸುವಿನ ಕೆಚ್ಚಲು ಕೊಯ್ತಾರೆ, ಅಂತವರ ಮೇಲೆ ಯಾವ ಕ್ರಮ ಆಗಲಿಲ್ಲ. ಹೀಗಂತ ವಿಧಾನಸಭೆ ಕಲಾಪದಲ್ಲಿ ಬಿಜೆಪಿ ಶಾಸಕ ಶರಣು ಸಲಗರ ಕಿಡಿಕಾರಿದ್ದಾರೆ. ಇನ್ನು ಸಲಗರ ಮಾತಿಗೆ ಸಚಿವ ಸಂತೋಷ್ ಲಾಡ್ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಏನ್ ಮಾತನಾಡ್ತಾ ಇದ್ದೀರಿ, ಸರ್ಕಾರ ಗೋವಿಗೆ ವಿಷ ಕೊಡ್ತಿದ್ಯಾ ಅಂತ ಪ್ರಶ್ನೆ ಮಾಡಿದ್ರು.
ಬಗ್ಗೆ ಮಾತಾಡ್ಬೇಕಿಲ್ಲ. ಈ ದೇಶದ ಈ ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿ ಎಕ್ಸ್ಪೋರ್ಟ್ ನಲ್ಲಿ ಇದೀವಿ. ಗೋಸಮೇತ ಮಾತಾಡ ಅಲ್ರಿ, ಸುಮ್ಮನೆ ಏನೋ ಮಾತಾಡ್ತೀರಿ, ಅಲ್ರಿ, ಸುಮ್ಮನೆ ಇರ್ರಿ ನೀವು.
ಒಂದ್ ನಿಮಿಷ, ತಮ್ಮ ಯಾಕೆ ಆಗ್ತಾ ಇದೆ?
ಸಭಾಧ್ಯಕ್ಷ ಬಜೆಟ್ ಮಾತಾಡ ಕೇಳ್ರಿ.
ಗೋವುಗಳ ನೇ ಗೋವುಗಳು ಮಾತಾಡ್ಬಾರ್ದು.
ಈ ಪ್ರಪಂಚದಲ್ಲಿ ಅಲ್ಲ, ಇದ್ರ ಬಗ್ಗೆ ಮಾತಾಡಂಗಿದ್ರೆ ಪ್ರಪಂಚದ ಎರಡನೇ ಸ್ಥಾನದಲ್ಲಿ ಎಕ್ಸ್ಪೋರ್ಟ್ ನಲ್ಲಿ ಬೀಫ್ ಎಕ್ಸ್ಪೋರ್ಟ್ ಎರಡನೇ ಸ್ಥಾನದಲ್ಲಿ ಮಾತಾಡ್ತೀರಾ?
ಗೋವುಗಳು ಯಾಕೆ ಮಾತಾಡ್ಬಾರ್ದು? ಬಜೆಟ್ ನಲ್ಲಿ ವಿಷಯ ಇದೆ, ಬಜೆಟ್ ನಲ್ಲಿ ವಿಷಯ ಇದೆ, ಯಾಕೆ ಮಾತಾಡ್ಬಾರ್ದು?
ಸುಮ್ಮನೆ ಏನೋ ಮಾತಾಡ್ಬೇಕು ನೋಡ್ರಿ, ಮಾತಾಡ್ರಿ, ಏನು ಸುಮ್ಮನೆ ಡ್ರಾಮಾ ತರ ಡ್ರಾಮಾ ತರ ಗೋ ಅತ್ತೆ ತಾಯಿ ಮಾತಾ.
ಇಲ್ಲ, ಬಜೆಟ್ ನಲ್ಲಿ ವಿಷಯ ಇದೆ, ಬಜೆಟ್ ನಲ್ಲಿ ವಿಷಯ ಇದೆ, ಪೇಪರ್ ನಲ್ಲಿ ಬಂದಿದೆ, ಟಿವಿನಲ್ಲಿ ಬಂದಿದೆ. ಸಂತೋಷ್ ಅವರೇ, ಇಂಡಿವಿಜುವಲ್ ಮಾಡಬೇಡ ಸರಿಯಾಗಿ.
ಸರ್, ಯಾಕೆ ಸರ್? ಸರ್, ನಾನು ಏನ್ ತಪ್ಪು ಮಾಡೀನಿ ಸರ್?
ಇಂಡಿವಿಜುವಲ್ ಆಗಿ ಮಾಡ್ತಾ ಇದ್ದೀರಿ, ಪದೇ ಪದೇ ಇಂಡಿವಿಜುವಲ್ ಆಗಿ ಮಾಡ್ತಾ ಇದ್ದೀರಿ.
ಯಾಕೆ ಯಾಕೆ ಈ ಶಿಕ್ಷೆ ನನಗೆ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಅಲ್ಲ, ಇಷ್ಟು ಮಾತಾಡಂಗಿದ್ರೆ ಈ ದೇಶದ
ನಾನು ಏನ್ ತಪ್ಪು ಮಾಡಿದ್ದೀನಿ?
ಇಪ್ಪತ್ ಇಪ್ಪತ್ತೇಳು
ಬೀಫ್ ಎಕ್ಸ್ಪೋರ್ಟ್ ಬಗ್ಗೆ ಮಾತಾಡ್ರಿ,
ನಾನು ಏನ್ ತಪ್ಪು ಮಾಡಿದ್ದೀನಿ?
ಕೋಟಿ, ಇಪ್ಪತ್ತೇಳು ಕೋಟಿ.
ಈ ದೇಶದ ಬೀಫ್ ಎಕ್ಸ್ಪೋರ್ಟ್ ಬಗ್ಗೆ ಮಾತಾಡ್ರಿ, ಈ ದೇಶದಲ್ಲಿ
ಬರ್ತೀನಿ ಸರ್,
ಹಾ,
ಬೀಫ್ ಎಕ್ಸ್ಪೋರ್ಟ್ ಬಗ್ಗೆ ಮಾತಾಡ್ರಿ.
ಅಲ್ಲಿಗೆ ಬರ್ತೀನಿ ಸರ್.
ಅಲ್ಲ, ಇಷ್ಟು ಕರುಣೆ, ಇಷ್ಟು ತಾಯಿ,
ಬಟ್ ನಾವು ಹೋಗಿದ್ದೀನಿ ಎಲ್ಲ ಕಡೆ.
ಹೌದ್ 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 ಸರ್, ಹೌದ್ ಸರ್, ಅದು ನೋವದ ಸರ್ ನಮಗದು.
ಇಷ್ಟು ಗೋಮಾತಾ ಬಗ್ಗೆ ಮಾತಾಡ್ತಿದ್ರೆ ಈ ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿದೆ ಬೀಫ್ ಎಕ್ಸ್ಪೋರ್ಟ್ ಅಲ್ಲಿ ಬೀಫ್ ಎಕ್ಸ್ ಅದೇ ಆ ನೋವು ಬಗ್ಗೆ ಹೇಳ್ರಿ, ಮತ್ತೆ ಅದ್ ಹೇಳ್ರಿ.
ನನ್ನ ನೋವು ನಾ ಹಂಚ್ಕೊಳತ್ತೀನಿ ಸರ್.
ಈ ದೇಶದಲ್ಲಿ ಪ್ರಪಂಚದಲ್ಲಿ ಬೀಫ್ ಎಕ್ಸ್ಪೋರ್ಟ್ ಬ್ಯಾನ್ ಆಗ್ಬೇಕಂತ ನೀವ್ ಹೇಳ್ರಿ, ಅದನ್ನ ಹೇಳಿ, ಆ ಒತ್ತು ಒತ್ತು
ನೀವು ಮಾತಾಡ್ತಾ ಮುಂದೆ ಹೇಳಿ ಸರ್ ಅದು ನಾನು. ಓಕೆ ಸರ್, ಸರ್ ಸರ್,
ಅಧ್ಯಕ್ಷರೇ, ಅಧ್ಯಕ್ಷರೇ,
ಹೇಳ್ಬೇಕು.
ನೀವು ನೀವು ಹಿರಿಯ ಸಚಿವರು ಸರ್,
ನನಗೆ ಸಂಕಟ ಇದೆ, ಈ ದೇಶದಲ್ಲಿ ಪ್ರಪಂಚದಲ್ಲಿ
ಅಧ್ಯಕ್ಷರೇ,
ನೀವು ನೀವು ಸೀನಿಯರ್ ಮೋಸ್ಟ್ ಮಂತ್ರಿ.
ಎರಡನೇ ಸ್ಥಾನದಲ್ಲಿ ಒತ್ತು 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 ಹೇಳಿ ನೀವು.
ಶರಣು ಶರಣು, ಅಧ್ಯಕ್ಷರೇ,
ನಿಮ್ಗೆ ಇನ್ನು ಎರಡು ನಿಮಿಷದಲ್ಲಿ ಮುಕ್ತಾಯ ಮಾಡ್ಬೇಕು.
ಸುಮ್ಮನೆ ಏನೋ ಮಾತಾಡೋದು.
ಅಧ್ಯಕ್ಷರೇ,
ಇದು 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 ನಿಮ್ಗೆ ಗೊತ್ತದ.
ಆದ ಅದೇನಿಲ್ಲ.
ನೋಡಿ, ಶರಣು ಸಲಗರ ಮಾತನಾಡ್ತಾ ಇದ್ದ ಹಾಗೆ ಸಂತೋಷ್ ಲಾಡ್ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಅಂಡ್ ತುಂಬಾ ಅಗ್ರೆಸಿವ್ ಆಗಿ ಮಾತನಾಡ್ತಾ ಇದ್ರು. ಏನ್ ಸರ್ಕಾರ ಗೋವಿಗೆ ವಿಷ ಕೊಡ್ತಾ ಇದೆಯಾ, ಗೋಮಾಂಸವನ್ನೇ ನಿಷೇಧ ಮಾಡಲಿಲ್ಲ ಯಾಕೆ, ನಿಮ್ಮ ಕೇಂದ್ರ ಸರ್ಕಾರಕ್ಕೆ ಹೇಳಿ ಮೊದಲು ಮಾಡಿಸಿ ಅಂತ, ಹೆಚ್ಚು ಎಕ್ಸ್ಪೋರ್ಟ್ ಮಾಡ್ತಿರೋರು ಯಾರು ಅನ್ನೋದಾಗಿಯೂ ಕೂಡ ಪ್ರಶ್ನೆ ಮಾಡ್ತಾರೆ. ಇದ್ರ ಬಗ್ಗೆ ಯಾಕೆ ಮಾತನಾಡ್ತಾ ಇಲ್ಲ ಅಂತ ಸಂತೋಷ್ ಲಾಡ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಸದನದಲ್ಲಿ.